ಮೆಟ್ಟು ಕಿಚ್ಕೊಂಡು ಮನೇಲಿ ಹೊಡಿತಿದ್ದೆ. ಆದ್ರೆ ಅದನ್ನ ದೋಷ ನಾನು ಕಟ್ಗೆಬಾರ್ದಂತ ಸುಮ್ನೆ ಆಗಿದ್ದೀನಿ. ಅವಳು ಮಾತಿನ ಮೇಲೆ ನಾಲ್ಗೆ ಮೇಲೆ ನಿಗಾ ಇರ್ಲಿ. ನಾನು ಒಳ್ಳೇದ್ ಮಾಡಿದೀನೋ ಕೆಟ್ಟದ್ ಮಾಡಿದೀನೋ ಅದು ದೇವ್ರಿಗೆ ಗೊತ್ತು, ಗೊತ್ತಾಯ್ತಾ? ನೆಟ್ಟಿಗೆ ಇಟ್ಕೊಳ್ತಾನೆ, ನನ್ಗೆ ಬಗಳ್ತಾಳೆ ಲೋಪರ್ ಲೌಡಿ ಅವಳು.
ಯಾರು?
ನೋಡು, ಎನ್ನೂರ್ ಸರ್ಕಲ್ ಅಲ್ಲಿ ಲಂಗ ಬಿಚ್ಚಿ ಹೊಡಿತೀನಿ. ನಾನು ಏನ್ ಹೇಳ್ತೀನಿ ಅದ್ನೇ ನಡ್ಸೋದು. ಅವಳಮ್ಮ ಅವಳ ಹಾತ್ರಗಿತಿಗೆ ಅಷ್ಟಿರ್ಬೇಕಾದ್ರೆ ನನಗೆ ಎಷ್ಟಿರ್ಬೇಡ.
ಯಾರಿಗೆ? ಯಾರಿಗೆ?
ನಿಮ್ ಮನೆಗ್ ಬಂದು ಬೆಳಗ್ಗೆನೆ ಅವಳು ಹೇಳ್ತಿರೋ ಮಾತು ನೋಡು, ಒಳ್ಳೆ ರೀತಿ ನ್ಯಾಯ ಕೇಳಿ, ಅದೇನ್ ಒಳ್ಳೇದ್ ನಿನಗೂ ಹೇಳಿನಿ.
ಹಾ.
ಮಗ ಏನಾದ್ರು ವ್ಯತ್ಯಾಸ ಆದ್ರೆ ಇಲ್ಲೇ ಕಂಪ್ಲೇಂಟ್ ಕೊಟ್ಟ ಅವ್ನಿಗೆ ಕೇಸ್ ರಿಜಿಸ್ಟರ್ ಮಾಡ್ತಾನ, ನಿನ್ಗೆ ಏನ್ ನ್ಯಾಯ ಕೊಡ್ಬೇಕು ಕೊಡೋಣ ಮಗಳೇ ಅಂತ ಹೇಳಿದೀನಿ.
ಹ್ಮ್.
ಮತ್ತೆ ಉಲ್ಟಾ ಬರೀಬಾರ್ದು, ನಾಲ್ಗೆ ಹೇಳ್ಕೊಂಡ್ ಬಂದ್ರೆ ಅದು ಬೆಂಗಳೂರು ಸ್ಟೇಷನ್ ಅಲ್ಲಿ ಅಷ್ಟು ಮಟ್ಟಿಗೆ ಮಾಡಿ ಬಂದ್ರದು.
ಹ್ಮ್.
ಅವನೇನ್ ಈಗ 1 ರೂಪಾಯಿ ಕೀಳಕ್ಕಾಗಲ್ಲ, ಅವನೇನ್ 1 ರೂಪಾಯಿ ನ್ಯಾಯ ತಗೊಳಕ್ಕಾಗಲ್ಲ, ಅಷ್ಟು ನಾನು ನ್ಯಾಯ ಧರ್ಮ ಮಾಡಿದೀನಿ.
ಹ್ಮ್.
ಅವಳು ಅಷ್ಟು ಉಲ್ಟಾ ಪಲ್ಟಾ ಮಾತಾಡೋ ತಪ್ಪ ತಪ್ಪಲ್ವಾ? ನೀನೇ ಹೇಳು ನೋಡೋಣ, ಅವಳಿಗೆ ತಲೆ ಸರಿ ಇಲ್ವಾ?
ಹ್ಮ್.
ಹ, ತಲೆ ಸರಿ ಇಲ್ವಾ ಅವಳಿಗೆ ಮಾತಾಡಕ್ಕೆ? ಏನೇ ನನ್ನ ಮನೆ ಒಳಗಡೆ ಬಂದ್ಕೊಂಡು ಅವಳು ಮಾತಾಡಕ್ಕೆ, ಅವಳು ಯಾವ ರೀತಿ ಮಾತಾಡ್ಬೇಕು ಮರ್ಯಾದಿಲ್ಲ, ಅವಳು ಆತರ ಮಾತಾಡ್ಬೇಕು, ಅವಳಿಗೆ ಬೆಲೆ ಕೊಡೋಣ ಅಲ್ವಾ?
ಯಾ. ಹಾ. ಹ್ಮ್.
ಅದನ್ನ ಬಿಟ್ಕೊಂಡು
ಯಾವಾಗ ಬಂದಿದ್ರು?
ಯಾವಾಗ ಈಗ ಬೆಳಗ್ಗೆನೆ ಬಂದ್ಕೊಂಡು ಅವಳು ನಾಲ್ಗೆ, ಅವಳು ಏನ್ ಗೊತ್ತಲ್ಲಿ ಅಲ್ಲಿ ಹರಿ ಬಿಟ್ಟು ಬಿಟ್ಟು ಅಭ್ಯಾಸ ಆಗ್ಯದಲ್ಲ ಮನೆ ಹತ್ರ ಉಗಿಸ್ಕೊಂಡು, ಹಂಗೆ ಅಂತ ನನ್ ಮನೆ ಹತ್ರ ಅಂತ ತಿಳ್ಕೊಂಡಾಳ ಅವಳು, ಗೊತ್ತಾಯ್ತಲ್ಲ?
ಹಾ. ಹ್ಮ್.
ಒಂದೇ ಒಂದು ಅಕ್ಕನ ಸ್ಥಾನ ಕೊಟ್ಟಿದ್ದೀನಿ ಅಂತ ಹಂಗ್ ಕಳ್ಸಿದೀನಿ. ನಿಜವಾಗ್ಲೂ ನನ್ನ ಜೀವನದಲ್ಲೇ ನಾನು ಯಾರನ್ನು ಹಂಗೆ ಬಿಟ್ಟು ಕಳ್ಸಿಲ್ಲ, ಗೊತ್ತಾಯ್ತಲ್ಲ? ಅವಳು ಯಾರಿಗ್ ಮಾತಾಡ್ತಾಳೆ? ಹೋಪ್ಲೆಸ್.
ಹ್ಮ್.
ಏನ್ ಹೋಪ್ಲೆಸ್ ಮಾತಾಡ್ತಾಳ ಅವಳು, ಗೊತ್ತಾಯ್ತಲ್ಲ?
ಹ್ಮ್.
ನಾನ್ ಹೇಳಿದಿಲ್ವಾ ನಿನ್ಗೆ ಫೋನ್ ಮಾಡಿ, ನೋಡು ಮಗ, ಇದ್ರಲ್ಲಿ 1 ರೂಪಾಯಿ 10 ರೂಪಾಯಿನೂ ಅವನ್ ಕಿತ್ಕೊಳಕ್ಕಾಗಲ್ಲ, ಅವನ್ ನ್ಯಾಯ ತಗೊಳಕ್ಕಾಗಲ್ಲ, ನಿಮ್ದೇ ನ್ಯಾಯ ಇರೋದು.
ಹ್ಮ್. ಹ್ಮ್.
ನಾನ್ ಎಲ್ಲಿಂದ ಎಲ್ಲಿವರೆಗೆ ಬಂದ್ರು ನಿಮ್ಗೆ ನ್ಯಾಯ ಕೊಡೋದಂತ ಹೇಳಿಲ್ವಾ?
ಹ್ಮ್. ಹ್ಮ್.
ಅಪ್ಪಿ ತಪ್ಪಿ ಏನು ನಾಲ್ಗೆಲ್ ಹಂಗ್ ಮಾತಾಡ್ತಾಳೆ, ಹಾದ್ರಿಗಿತ್ತಿ ತಂದವಳು ನನಗೆ ತರ್ತಂದು ಹೇಳು.
ಹ್ಮ್.
ಮನೆ ಹತ್ರ ಬರೋದು ಗಿರೋದು ಇನ್ನೊಂದು ಮತ್ತೊಂದು ಇಟ್ಕೊಳಕ್ ಕೂಡ್ದು. ಅವಳು ಮರ್ಯಾದೋಸ್ತಿ ಆದ್ರೆ ಅವಳಿಗೆ ಜೀವ ಜೀವ ಕೊಡ್ತಿದ್ದೆ ನಾನು.
ಹ್ಮ್.
ಅವಳು ನಿಜವಾಗ್ಲೂ ಮರ್ಯಾದೋಸ್ತಿ ಅಲ್ಲ, ಅವಳು ಲೋಫರ್ ಅವಳು.
ಹೇಳ್ಬೇಕಂಟಿ.
ಒಳ್ಳೇದ್ ಮಾಡಿದವ್ರನ್ನ ಕೃತಜ್ಞತೆ ಇಟ್ಕೊಂಡು ನೋಡ್ಕೋಬೇಕು. ಒಳ್ಳೇದ್ ಮಾಡ್ಯಾರೆ ನಮ್ಗೆ ಜೀವ ಜೀವ ತುಂಬ್ಯಾರೆ, ಅವತ್ತಿನ ದಿವಸ ರಾತ್ರಿ ಹಗ್ಲು ಬಂದು ನಮ್ಗೆ ಒಳ್ಳೇದ್ ಮಾಡ್ಕೊಟ್ಟು ಹೋಗ್ಯಾರೆ ಅಂತ, ಗೊತ್ತಾಯ್ತಾ?
ಹ್ಮ್. ಹ್ಮ್.
ಆದ್ರಗಿತ್ತಿ ತಂದು ಏನಿಲ್ಲ ಗೊತ್ತಲ್ಲ, ಮೊನ್ನೆ ಮದುಗ್ ಮಾಡ್ರೋದು ಅದ್ರ ಅಪ್ಪನ್ ಮಾಡ್ತೀನಿ ಸ್ಟೇಷನ್ ಅಲ್ಲೇ ಬಟ್ಟೆ ಬಿಚ್ಚಿರು ಬಿಚ್ಚಿದೆ ನಾನು ಅಂತ ಗುಂಡು ನಾನು, ಗೊತ್ತಾಯ್ತಾ?
ಹ್ಮ್.
ಇನ್ನೇನು
ಇನ್ನೇನಿಲ್ಲ ಆಂಟಿ. ಆಂಟಿ ಯಾವಾಗ ಫ್ರೀ ಆಗ್ತೀರಾ?
ನಾನು ಫ್ರೀ ಆಗ್ತೀನಿ. ಅವಳು ಮಾತಾಡೋ ರೀತಿ ನಾನು ಒಳ್ಳೇದ್ ಮಾಡಿದೀನ ಇಲ್ವಾ ಹೇಳು?
ಹಾ. ಮಾಡಿದ್ದೀರಾ?
ಗೋವಿಂದನ್ ಮನೆ ಅಂತ ಹೇಳಿ
ಇವಾಗ ನಾವು ಈಗ ಪ್ರಾಬ್ಲಮ್ ಆಗಿರುತ್ತ ನಿಮಗ್ ಫೋನ್ ಮಾಡಿರೋದು, ಈಗ ನಾವ್ ಬೇರೆಯವ್ರಿಗೆ ಮಾಡಿದ್ವಾ?
ಈಗ ಆಯ್ತು.
ಹಾ.
ಈಗ ನಿನ್ ಮುಖ ನೋಡ್ಕೊಂಡು ನಿನ್ಗೆ ನಾನು ಏನ್ ಮಾಡ್ಬೇಕು ಮಾಡಿಲ್ವಾ? ಮಾಡ್ತಾ ಇಲ್ವಾ?
ಮಾಡಿದ್ದೀರಾ ಆಂಟಿ, ತಿರ್ಗಾ ಹಿಂಗ ಆಗೋವತ್ಗೆ ಹಿಂಗ ಆಗಿದೆ ಅಂತ ನಿಮಗ್ ನಾನು ಫೋನ್ ಮಾಡಿ ಹೇಳಿಲ್ಲ.
ಈಗ ಪೇಪರ್ ತಗ ಬಂದ್ಬಿಟ್ಟಳ, ಪೇಪರ್ ತಗ ಬಂದ್ಬಿಟ್ಟು ಮತ್ತೆ ರೇವಣ್ಣನ ಮನೇಲಿ ನೀನಿದ್ದಿ, ನಿನ್ಗೂ ಯಾರು ಹಂಗಂದ್ರೆ ನನ್ನನ್ನ ಅವಳ ಲೆವೆಲ್ಗೆ ಯಾಕೆ ಟ್ಯಾಲಿ ಮಾಡ್ತಾಳೆ ಲೋಫರ್?
ಹಾ. ಹಾ.
ರೂಮ್ ಬಾಗ್ಲ ಹಾಕಿ ಬೆಕ್ಲೆ ಇದ್ದಂಗ ತಿಳ್ಕೊಂಡಲ್ಲ ಅವಳು ನನ್ನ ಲೋಫರ್.
ಹ್ಮ್.
ಮಕ್ಳು ಮುಕ್ಳು ಮುಚ್ಕೊಂಡು ನಾವು ಕಲ್ಸಿದೀವಿ ಮಕ್ಳಿಗೆ ಜೀವನ ಹೆಂಗೆ ಅಂತ, ಹಂಗ ಜೀವನ ಮಾಡೋದನ್ನ ಕಲ್ಸ್ಬೇಕು, ಮಕ್ಳಿಗೆ ಹಾಳು ಮಾಡೋದಲ್ಲ, ಆಯ್ತಾ? ಇವತ್ತು ನಿನ್ ಜೀವನ ಈ ತರ ಆಗಿರೋದು.
ಯಾರು ಯಾರನ್ನು ಹಾಳ್ ಮಾಡಿಲ್ಲ. ಒಂದೇನ್ ಗೊತ್ತಾ, ನಿಮಗೆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದು, ದುಡ್ಡಿನ್ಗೆ ಹಿಂಗ್ ಕಿರಿ ಕೊಡ್ತಾವನೆ, ದುಡ್ಡು ಕೊಟ್ಟಿದೀವಿ ನಾವು ಅಂತ ಹೇಳಿದ್ದು.
ಅಲ್ಲ, ಒಂದು ನಿಮಿಷ ತಡಿ.
ಅಲ್ಲೋಗಿ ನನ್ನ ಹೆಸರು ಮೆನ್ಷನ್ ಮಾಡಿದ್ರಿ ನೀವು, ಹಂಗಾಗಿ ನನ್ನ ಕರ್ಸಿದ್ದು ಆಂಟಿ ಅವರು.
ಈಗ ಇಲ್ಲಿ ಕೇಳೆ, ದುಡ್ಡಿನ ವ್ಯವಹಾರ ಅಂತ ಕಂಪ್ಲೇಂಟ್ ಅಲ್ಲಿ ಕೊಟ್ಟೇ ಇಲ್ಲ. ನಿನಗ್ ಮಾಡ್ತಿದ್ದ, ಒಂದ್ ನಿಮಿಷ ಕೇಳು, ನಿಂದು ವಿಡಿಯೋಸು ನಿಂದು ರೆಕಾರ್ಡು ನಿಂಗ್ ಹೋಗಿರೋದು ಮಾಡಿರೋದ್ನ ಇಟ್ಕೊಂಡು ನಾವು ನಾಟಕ ಆಡ್ತಿದ್ದ.
ಅದನ್ನ ಕೊಡಿ ಅಂತಾನೆ ಹೇಳಿದ್ದು ನಾವು. ಇಲ್ಲ ಆಂಟಿ, ನನ್ನ ವಿಡಿಯೋಸ್ ನಾನು ಮಂಗಿರೋದಾಗ ಬಿತ್ತಂದಾಗ ನನ್ನ ಹತ್ರ ವಿಡಿಯೋಸ್ ಇಲ್ಲ ಆಯ್ತಾ. ಅದ್ ಯಾವ್ದೋ ಒಂದ್ ದೇವಸ್ಥಾನ ಹೋಗಿರೋದು ಒಂದ್ ಫೋಟೋ ತಿಕ್ಕೊಂಡ್ ಮಾತ್ರ ಎಲ್ಲಾ ಕಡೆ ಪಬ್ಲಿಕ್ ಮಾಡಿರೋದು. ನಾನು ಅವ್ನ್ ಯಾವಾಗ್ಲೂ ನನ್ನ ಹತ್ರ ಒಂದ್ ಬೈದಿಲ್ಲ, ಅವ್ನ್ ಬೈದಿರೋ ವಿಡಿಯೋಗಳು ನನ್ನ ಹತ್ರ ಇದ್ದಿದ್ದು.
ಈಗ ನಾವು ಹಿಂಗ್ ರ್ಯಾಸ್ ಆಗಿದ್ದೇಳು, ಅವ್ನು ಹಿಂಗ್ ರ್ಯಾಸ್ ಆಗಿದ್ದೇಳು, ಅವನ್ ಮೇಲೆ ರ್ಯಾಸ್ ಆಗಿದ್ದೇನು ಹೇಳು?
ಹಾ,
ಒಂದ್ ಹೆಣ್ಮಕ್ಳು ಬಹುಶಃ ಹಾಳ್ ಮಾಡ ನಾವು ಸ್ಟೇಷನ್ಗೆ ಹೋಗಿದ್ದು.
ಅದನ್ನೇ ಹೇಳಿದ್ದು.
ಅದ್ರಲ್ಲಿ ನಾವು ಕೊಟ್ಟಿರೋ ಅರ್ಜಿಲಿ ಏನಿದೆ ಹೇಳು? ಇದೇ ತರ ಕೊಟ್ಟಿದೀವಿ, ಆ ಅರ್ಜಿ ಇದೆ. ಅವನಿಗೆ ಒಂದ್ ಕೂದ್ಲು ಕಿತ್ಕೊಳಕ್ಕಾಗಲ್ಲ ಅದ್ರಲ್ಲಿ. ಏನ್ ಹೇಳು? ನ್ಯಾಯ ಅವನು ನೋಟಿಸ್ ಅಲ್ಲ, ಕುಕ್ಲಿ ಕೊಟ್ರು ಏನು ಮಾಡಕ್ಕಾಗಲ್ಲ ಅವನು.
ಏನು ಮಾಡ್ಕೊಳಕ್ಕಾಗಲ್ಲ ಗೊತ್ತು. ನಾನು ಸ್ಟೇಷನ್ ಹೋಗ್ ಬಂದ ಮೇಲೂ ನಮ್ ಫ್ಯಾಮಿಲಿ ಇಡೀ ಫ್ಯಾಮಿಲಿಗೆ ಅಪ್ಸವ್ನೆ, ನನ್ ಒಬ್ರು ಕೂಡ ಮಾತಾಡಿಸ್ತಾ ಇಲ್ಲ. ಅದ್ ನನಗ್ ಮಾತ್ರನೇ ಗೊತ್ತು ಆಂಟಿ, ಒಬ್ರು ಮಾತಾಡಿಸ್ತಾ ಇಲ್ಲ ನನ್ನನ್ನ ಗೊತ್ತಾ.
ಅದ್ ಮಾಡೋಣ ಬೇಕಾದ್ರೆ, ನೀನ್ ಊರವ್ರಿಗೆ ಬಂದ್ರೆ ಕೇಸ್ ಮಾಡೋಣ. ನಿನ್ನ ಅಮ್ಮ ನಾಲ್ಗೆ ನಿಗ ಇಲ್ಲ, ಅವಳಿಗೆ ಏನ್ ಗೊತ್ತೇನೆ, ಅವಳು ಫುಲ್ ಚೆಂಗ್ಳು ಹೊಲ್ಗಿರಿ ಬಿದ್ದಾಳೆ ಅವಳು.
ಇರೋದು ಇಲ್ಲದ್ದು ಎಲ್ಲಾನು ಬಗ್ಲಿ. ಹ್ಮ್
ಅವಳಿಗೆ ಒಂದ್ ಶಿಸ್ತು ಗೊತ್ತಿಲ್ಲ, ಒಂದ್ ಗೌರವ ಘನತೆ ಮಾತು ಕತೆ ಗೊತ್ತಿಲ್ಲ.
ಹ್ಮ್
ಅವಳಿಗೆ ಯಾವನು ಮುಸುಂಟಿ ಹೊಡೆದಿಲ್ಲ, ಹಲ್ಲು ಉದುರಿಸಿಲ್ಲ, ತಿಕ್ಕ ಜಾಡ್ಸ್ ಒದ್ದಿಲ್ಲ ಅವಳಿಗೆ. ಅವಳಿಗೆ ಮರ್ಯಾದೆಲಿ ಮಾತಾಡಕ್ ಹೇಳು, ಇಲ್ಲ ಅಂದ್ರೆ ಕೊಳ್ಪಟ್ಟೆ ಹಿಡಿದು ಎನ್ಆರ್ ಸರ್ಕಲ್ಗೆ ಹಾಕ ಬರ್ತೀನಿ ಲೋಫರ್ ಲೌಡಿನ, ಗೊತ್ತಾಯ್ತಾ? ಇಷ್ಟುವರೆಗೂ ನಾವು ನಡ್ಸ್ಕೊಂಡೇ ಇಲ್ಲ. ಒಂದ್ ಅಕ್ಕನ ಸ್ಥಾನ ಕೊಟ್ಟಿದ್ದೀನಿ ಅಂತ ಇವತ್ತು ಸುಮ್ನೆ ಇದ್ದೀನಿ ನಾನು.
ಹ್ಮ್
ಬೇರೆ ಯಾವಳೇ ಹಾಕಿದ್ರು ಮೆಟ್ಟು ಪರ್ಕೆ ಕಸ ಗುಡಿಸ್ತಿದ್ದೆ, ಅದ್ರಲ್ಲೇ ಹೊಡಿತಿದ್ದೆ ನಾನು, ಗೊತ್ತಾಯ್ತಾ?
ಹ್ಮ್
ಲೋಫರ್ ತಂದು ಬರೀ ಹುಟ್ಟು ರ್ಯಾಸ್ಕಲ್ ಆಗಿ ಹೋಗಿದ್ದಲ್ಲ, ಹುಚ್ಚಿಡ್ತಿದ್ದೆ ಅವಳಿಗೆ. ಏನೇ ಹೋಗ್ಬೇಕಾದ್ರೆ ಏನ್ ತಗೊಂಡೋಗ್ತಾರೆ, ಆಸ್ತಿ ಆಡು ತಗೊಂಡೋಗಕ್ಕೆ ಒಂದ್ ಮಾನವೀಯತೆ, ಒಂದ್ ಮನುಷ್ಯತ್ವ, ಒಂದ್ ಜೀವನ ಅಂತ ಇರುತ್ತೆ. ಯಾರಿಗಾದ್ರೂ ಒಂದ್ ಜೀವನ ಅಂತ ಇರುತ್ತೆ.
ಹ್ಮ್
ಏನ ಅವ್ರ ವೈಯಕ್ತಿಕ ನಾವ್ ಏನು ಕೇಳಕ್ ಹೋಗಲ್ಲ, ನಮ್ಗದು ಅವಶ್ಯಕತೆ ಇಲ್ಲ. ಅದ್ರ ಜೊತೆ ನಮ್ಮನ್ನೆಲ್ಲ ರೇವಣ್ಣನ ಮನೆ, ರೇವಣ್ಣನ ತಂದೆ ಸಮಾನ ಅವರು.
ಹ್ಮ್
ನಾವ್ ಹೆಂಗಿದ್ವಿ ಅವ್ರ ಮನೇಲಿ ನಮಗ್ ಗೊತ್ತು, ಗೊತ್ತಾ?
ಹ್ಮ್
ಎಲ್ಲಿಂದ ಎಲ್ಲ ಹೇಳ್ಕೊಂಡ್ ಮಾತಾಡ್ತಾಳೆ ಲೋಫರ್ ತಂದು ನಾಲ್ಗೆನ ಚಂಗ್ಲು ಬಿಟ್ಕೊಂಡು. ನನಗೆ ಮಾತಾಡಿದ್ರೆ ನಾನು ಎಷ್ಟು ಬೇಕಾದ್ರೂ ಬೆಲೆ ಕೊಡ್ತೀನಿ, ಗೌರವ ಕೊಡ್ತೀನಿ, ಅದ್ರಲ್ಲಿ ನಂಗೆ ಎರಡನೇ ಮಾತಿಲ್ಲ, ಗೊತ್ತಾಯ್ತಲ್ಲ?
ಹ್ಮ್
ಯಾವತ್ತು ಒಂದ್ ಮನ್ಸನ್ನ ಸಂಪಾದನೆ ಮಾಡೋದು ಕೋಟಿ ಸಂಪಾದನೆ ಮಾಡೋದಂಗೆ ಮನ್ಸು ಬೇಕು.
ಹ್ಮ್
ಒಂದು ಸಾವಿರಾರು ಜನ ಅಲ್ಲ, ಒಂದ್ ಮನುಷ್ಯತ್ವ ಮನ್ಸರ್ ಬೇಕು. ರಾತ್ರಿ 12 ಗಂಟೆ ಅಂದ್ರೆ ಯಶೋದಪ್ಪನ ಮನೆ ಜೊತೆ ನಾವ್ ಯಾಕೆ ಕೊಡ್ತೀವಿ ಹೇಳು? ಪ್ರೀತಿ ವಿಶ್ವಾಸ.
ಹ್ಮ್
ಅವಳಿಗೆ ನಾಲ್ಗೆ ಸರಿ ಬಿಡ್ಬೇಕು ತಾನೆ, ಬೆಳಗ್ಗೆನೆ ಬಂದ್ಕೊಂಡು.
ಹ್ಮ್ ಸರಿ ಸರಿ ಆಯ್ತು, ಹೇಳಿ ಫೋನ್ ಮಾಡ್ತೀನಿ ಬಿಡಿ.
ಸರಿ ಮನೆ ಆಯ್ತು, ಬಾ.
ಹಾ,
ಯಾವತ್ತು ಸರಿ ಮಾಡ್ಕೆ ಬರ್ತೀಯ ಬಾ. ಅವತ್ತು ಅವನ್ನ ಅರೆಸ್ಟ್ ಮಾಡ್ಸಿ ರೆಡಿ ಮಾಡ್ಸನ್ ಬಾ.
ಅಲ್ಲ, ನೀವು ಯಾವತ್ತು ಹೇಳ್ತೀರ ಅವತ್ತು ನಾನು ಬರಕ್ ರೆಡಿ ಇದೀನಿ.
ಯಾವತ್ತೂ ಈಗ ನಾನು ಈಗ ಒಂದ್ ಕೆಲಸ ಮಾಡೋ, 4 ದಿವಸ ತಣ್ಣಗಾಗ್ಲಿ, ಅವ್ನ ನಂಬರ್ ಕಳ್ಸು.
ಈಗ ಫ್ರೀ ಆಗಿ ಅದಕ್ಕೆ
ಅವ್ನ ನಂಬರ್ ಎಲ್ಲೈತೆ?
ನಂತ ನಂಬರ್ ಇಲ್ಲ ಅಣ್ಣ, ನಾನು ಡಿಲೀಟ್ ಮಾಡೇ ಸುಮಾರು ದಿನಗಳಾಗೋಯ್ತು.
ನನ್ಗೆ ಯಾರ ಹತ್ರ ತಗೊಳ್ಳಿ ಹೇಳು, ಯಾವನ ಹತ್ರ ತಗೊಳ್ಳಿ ಹೇಳು.
ನಮ್ಮ vijayaavahini news ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.